Renukaswamy ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರೋ Darshan ಮತ್ತು ಪವಿತ್ರ ಪ್ರತಿನಿತ್ಯವೂ ನರಕ ನೋಡ್ತಿದ್ದಾರೆ. ಇದೇ ಹೊತ್ತಲ್ಲೇ ಈಗ ಸುಬ್ಬಾ ಸುಬ್ಬಿ ಮದ್ವೆ ಆಗಿದ್ರಾ ಅನ್ನುವಂತಹ ಫೋಟೋಗಳು ವೈರಲ್ ಆಗ್ತಾ ಇದೆ. ಈ ಕುರಿತ ವರದಿ ಇಲ್ಲಿದೆ ನೋಡಿ.
ಸುಬ್ಬ ಸುಬ್ಬಿ Sandalwood ನಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ್ದ ಜೋಡಿ. ಒಟ್ಟಿಗೆ ಸಿನಿಮಾ ಮಾಡಲಿಲ್ಲ, ಒಟ್ಟೊಟ್ಟಿಗೆ ಪಬ್ಲಿಕ್ ಪ್ಲೇಸ್ನಲ್ಲಿ ಎಲ್ಲೂ ಕಾಣಿಸಿಕೊಳ್ಳಲಿಲ್ಲ. ಆದ್ರೂ ಅತಿ ಹೆಚ್ಚು ಸದ್ದು ಮಾಡಿದ ಜೋಡಿ ಹಕ್ಕಿಗಳು ಇವರೇ. ಇಷ್ಟು ದಿನ ಇವರಿಬ್ಬರ ನಡುವಿನ ವಿಷಯದ ಬಗ್ಗೆ ಅಂತೆ ಕಂತೆಗಳು ಓಡಾಡ್ತಿದ್ವು. ಸ್ನೇಹ ಪ್ರೇಮದ ಜೊತೆಗೆ ಅನುರಾಗದ ಕಥೆಗಳು ಅರಳಿಕೊಂಡಿದ್ವು. ಆದ್ರೆ ಈಗ ಹೊಸದೊಂದು ಸುದ್ದಿ ಸ್ಫೋಟಗೊಂಡಿದೆ. Darshan ಹಾಗೂ Pavithra Gowda ಮದುವೆಯಾಗಿದ್ರಾ ಅನ್ನೋ ಅನುಮಾನ ಹುಟ್ಕೊಂಡಿದೆ. ಇದಕ್ಕೆ ಕಾರಣವಾಗಿದ್ದು ಇದೇ ಫೋಟೋಗಳು. Darshan ಹಾಗೂ ಪವಿತ್ರ ಮದುವೆಯಾಗಿದ್ದಾರೆ ಎನ್ನಲಾದ ಫೋಟೋಗಳು ಚಂದನವನದಲ್ಲಿ ಹಲ್ಚಲ್ ಎಬ್ಬಿಸಿವೆ. ಸುಬ್ಬ ಸುಬ್ಬಿಗೆ ಆಗಿತ್ತ ಕಲ್ಯಾಣ. ಪವಿತ್ರ ಕೊರಳಲ್ಲಿ ತಾಳಿ, ತುಳಿದಿದ್ರ ಸಪ್ತಪದಿ. Darshan ಹಾಗೂ ಪವಿತ್ರ ನಡುವಿನ ಸಂಬಂಧ ಇಂದು ನಿನ್ನೆಯದಲ್ಲ. ಸ್ನೇಹಾನುರಾಗ ಶುರುವಾಗಿ ದಶಕವೇ ಆಗೋಗಿದೆ. ಆದ್ರೆ ಸುಬ್ಬ ಸುಬ್ಬಿ ಕಹಾನಿ ಬಿಚ್ಕೊಳ್ತಾ ಹೋಗಿದ್ದು ಮಾತ್ರ ಸ್ವಾಮಿ ಕೇಸ್ನಲ್ಲಿ ಲಾಕ್ ಆದ ಮೇಲೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ತಗಲಾಕೊಂಡಿರೋ Darshan ಹಾಗೂ ಪವಿತ್ರ ಎರಡನೇ ಬಾರಿ ಪರಪ್ಪನ ಅಗ್ರಹಾರ ಜೈಲು ಸೇರ್ಕೊಂಡಿದ್ದಾರೆ. ಆದ್ರೂ ಕೂಡ ಇವರಿಬ್ಬರ ನಡುವಿನ ರಹಸ್ಯ ಕಹಾನಿ ತೆರೆದುಕೊಳ್ತಾನೇ ಇದೆ. ಈ ಫೋಟೋಗಳನ್ನ ನೋಡ್ತಿದ್ರೆ ಈಗಿನದ್ದಲ್ಲ ಅನ್ನೋದು ಕನ್ಫರ್ಮ್ ಆಗ್ತಿದೆ. ಏನಿಲ್ಲ ಅಂದ್ರು 7-8 ವರ್ಷ ಹಳೆ ಫೋಟೋಗಳಿವು. ಬಿಳಿ ಪಂಚೆ ಬಿಳಿ ಅಂಗಿಯಲ್ಲಿ Darshan ಮಿರಮಿರ ಅಂತಿದ್ರೆ, ರೇಷ್ಮೆ ಸೀರೆಯಲ್ಲಿ Pavithra Gowda ಮಧುವಣಗಿತ್ತಿಯಂತೆ ಮಿಂಚ್ತಿದ್ದಾರೆ. ಕತ್ತಲ್ಲಿ ಮಾಂಗಲ್ಯ ಸೂತ್ರವು ಎದ್ದು ಕಾಣ್ತಿದ್ದು. Darshan ಹಾಗೂ ಪವಿತ್ರ ಮದುವೆಯಾಗಿದ್ರ ಅನ್ನೋ ಅಂತೆ ಕಂತೆಗೆ ಕಿಚ್ಚು ಹಚ್ಚಿದೆ. ಆದ್ರೆ Darshan ಫ್ಯಾಮಿಲಿ ಕಡೆಯಿಂದ ಆಗ್ಲಿ, ಪವಿತ್ರ ಕುಟುಂಬದ ಕಡೆಯಿಂದ ಆಗ್ಲಿ ಈ ಬಗ್ಗೆ ಯಾವುದೇ ಸ್ಪಷ್ಟನೆ ಹೊರಬಿದ್ದಿಲ್ಲ. ಹೀಗಾಗಿ ಸುಬ್ಬ ಸುಬ್ಬಿಯ ಸಾಂಗತ್ಯದ ಬಗ್ಗೆ ದಿನಕ್ಕೊಂದು ವಿಷಯಗಳು ಹುಟ್ಕೊಳ್ತಾನೇ ಇವೆ. ನವೆಂಬರ್ 3ಕ್ಕೆ ಆರೋಪಿಗಳ ವಿರುದ್ಧ ಚಾರ್ಜ್ ಫ್ರೇಮ್ ಫಿಕ್ಸ್. ಸ್ವಾಮಿ ಕೊಲೆ ಕೇಸನ್ನ ಹೆಗಲ ಮೇಲೆ ಹೊತ್ಕೊಂಡಿರೋ ಡಿ ಗ್ಯಾಂಗ್ಗೆ ಅಸಲಿ ನಡುಕ ಶುರುವಾಗ್ತಿದೆ. ಯಾಕಂದ್ರೆ ಕೊಲೆ ಕೇಸಿನ ಎಲ್ಲ ಆರೋಪಿಗಳ ವಿರುದ್ಧ ದೋಷಾರೋಪ ನಿಗದಿ ಮಾಡಲು ದಿನಾಂಕವನ್ನ ಫಿಕ್ಸ್ ಮಾಡಲಾಗಿದೆ. ವಾರದ ಹಿಂದೆ ವಿಚಾರಣೆ ನಡೆಸಿದ್ದ ನ್ಯಾಯಾಲಯ ಇಂದು ಚಾರ್ಜ್ ಫ್ರೇಮ್ ಮಾಡುವ ಬಗ್ಗೆ ಸೂಚನೆ ನೀಡಿತ್ತು. ಆದ್ರೆ ಇವತ್ತು 16 ಮತ್ತು 17ನೇ ಆರೋಪಿಗಳು ಗೈರಾಗಿದ್ರಿಂದ ಚಾರ್ಜ್ ಫ್ರೇಮ್ ದಿನಾಂಕವನ್ನ ನವೆಂಬರ್ 3ಕ್ಕೆ ನಿಗದಿ ಮಾಡಲಾಗಿದೆ. ಹೀಗಾಗಿ ಕೊಲೆ ಕೇಸ್ನ ಅಸಲಿ ವಿಚಾರಣೆ ಇನ್ಮೇಲೆ ಶುರುವಾಗಲಿದೆ.
ಇನ್ನು ಜೈಲಲ್ಲಿರೋ ಎಲ್ಲ ಆರೋಪಿಗಳ ಭೇಟಿಗೆ ಅವಕಾಶ ಕೊಡಬೇಕು ಅಂತ Darshan ಪರ ವಕೀಲರು ಮನವಿ ಮಾಡಿದ್ರು. ಒಂದ್ ವೇಳೆ ಆರೋಪಿಗಳು ದೋಷಾರೋಪ ಒಪ್ಪಿಕೊಂಡ್ರೆ ಸಮಸ್ಯೆಯಾಗತ್ತೆ. ಹೀಗಾಗಿ ಜೈಲಲ್ಲಿರೋ Darshan ಸೇರಿದಂತೆ ಎಲ್ಲ ಆರೋಪಿಗಳ ಭೇಟಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಮನವಿ ಮಾಡಿದ್ರು. ಹೀಗಾಗಿ ವಕೀಲರು ಬಂದಾಗ ಜೈಲಾಧಿಕಾರಿಗಳು ಅವಕಾಶ ನೀಡಬೇಕು ಅಂತ ಕೋರ್ಟ್ ಸೂಚನೆ ನೀಡಿದೆ. ಅಷ್ಟೇ ಅಲ್ಲ, ಆರೋಪಿಗಳು ಖುದ್ದು ನ್ಯಾಯಾಲಯಕ್ಕೆ ಹಾಜರಾಗಬೇಕು, ಇಲ್ಲದಿದ್ರೆ ಜಾಮೀನು ರಹಿತ ವಾರೆಂಟ್ ಜಾರಿ ಮಾಡೋದಾಗಿ ನ್ಯಾಯಾಧೀಶರು ಎಚ್ಚರಿಕೆ ನೀಡಿದ್ದಾರೆ. ಹೀಗಾಗಿ ಇಷ್ಟು ದಿನ ಒಂದಲ್ಲ ಒಂದು ಕಾರಣ ಕೊಟ್ಟು ಚಾರ್ಜ್ ಫ್ರೇಮ್ ವಿಳಂಬ ಮಾಡ್ತಿದ್ದವರಿಗೆ ಈಗ ತಪ್ಪಿಸಿಕೊಳ್ಳೋದಕ್ಕೆ ಬೇರೆ ದಾರಿಯೇ ಇಲ್ಲದಂತಾಗಿದೆ. ಅಪ್ಪನಿಲ್ಲದೆ ಮಗನ ಸಿಂಪಲ್ ಬರ್ತ್ಡೇ. Darshan ಮಗ ವಿನೀಶ್ಗೆ ಇವತ್ತು ಜನ್ಮದಿನದ ಸಂಭ್ರಮ. ಕಳೆದ ವರ್ಷ ಬೇಲ್ ಮೇಲೆ ಹೊರಬಂದಿದ್ದ Darshan ಆಪ್ತರ ಜೊತೆ ಮಗನ ಬರ್ತಡೇ ಮಾಡಿದ್ರು. ಆದ್ರೆ ಈ ಬಾರಿ ಅಪ್ಪನಿಲ್ಲದೆ ಮಗ ನೊಂದು ಹೋಗಿದ್ದಾನೆ. ಈ ಬಗ್ಗೆ ಪೋಸ್ಟ್ ಮಾಡಿರೋ Vijayalakshmi ಮಗನ ತಾಳ್ಮೆ ಧೈರ್ಯವನ್ನ ಕೊಂಡಾಡಿದ್ದು, ಕನಸುಗಳನ್ನ ಹುಡುಕಿ ಹೊರಟಿರೋ ನಿನಗೆ ಯಶಸ್ಸು ಸಿಗಲಿ, ಹ್ಯಾಪಿ ಬರ್ತ್ಡೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯ ಕೋರಿದ್ದಾರೆ. ಒಟ್ನಲ್ಲಿ ಜೈಲು ಸೇರಿದ್ರು Darshan ಪಾಲಿಗೆ ಕಂಟಕ ಅನ್ನೋದು ತಪ್ಪಿಲ್ಲ. ಪವಿತ್ರ ಫೋಟೋಗಳು ವೈರಲ್ ಆಗಿದ್ದು ನಿಜಕ್ಕೂ ಮದುವೆಯಾಗಿದ್ರಾ ಅನ್ನೋ ಚರ್ಚೆ ಹುಟ್ಟಿಕೊಂಡಿದೆ. ಈ ಬಗ್ಗೆ Vijayalakshmi ಮೌನ ಮುರಿತಾರ, ಕಾದು ನೋಡಬೇಕು. ಮಂಜುನಾಥ್ ಜೊತೆ ಗೀತಾ, News18 Bengaluru.
ಆಕೆ ಮದುವೆಯಾಗಿ ಜಸ್ಟ್ ಮೂರೇ ಮೂರು ವರ್ಷ ಆಗಿತ್ತು. ಅಷ್ಟರೊಳಗೆ ನೋಡಬಾರದ ನರಕ ನೋಡಿದ್ಲು. ಮಗ ಹುಟ್ಟಿದ್ರೂ ಕೂಡ ಗಂಡನ ಕಾಟ ತಪ್ಪಿರ್ಲಿಲ್ಲ. ದಂತದ ಗೊಂಬೆಯಂತಿದ್ದ ಹೆಣ್ಮಗಳು ಗಂಡನ ಮನೆಯವರ ಕಾಟಕ್ಕೆ ದುರಂತ ಅಂತ್ಯ ಕಂಡಿದ್ದಾಳೆ.
ನೋಡೋದಕ್ಕೆ ಸ್ಫುರದ್ರೂಪಿಯಂತ ಚೆಲುವು, ಓದಿನಲ್ಲೂ ತುಂಬಾನೇ ವಿದ್ಯಾವಂತೆ. ಡಬಲ್ ಡಿಗ್ರಿ ಮುಗಿಸಿದವಳು ಸಂಸಾರ ಅನ್ನೋ ನೊಗ ಹೊತ್ತು 3 ವರ್ಷ ಆಗಿತ್ತು. ಹತ್ತಾರು ಕನಸು ಕಟ್ಕೊಂಡು ಹಸಮಣೆ ತುಳಿದವಳಿಗೆ ಗಂಡ ಅನ್ನಿಸ್ಕೊಂಡವನೇ ಸರ್ವಸ್ವ ಆಗ್ತಾನೆ ಅಂತ ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ಲು. ಆದ್ರೆ ಈ ಹೆಣ್ಮಗಳ ಬಾಳಲ್ಲಿ ಆಗಿದ್ದೇ ಬೇರೆ. ಜೀವನದುದ್ದಕ್ಕೂ ಜೊತೆಯಾಗಿರ್ತೀನಿ ಎಂದವ ಜೀವ ಹಿಂಡೋದಕ್ಕೆ ಶುರು ಮಾಡಿದ್ದ. ಅತ್ತೆ ಅತ್ತಿಗೆ ಅನ್ನಿಸ್ಕೊಂಡವರೂ ಕೂಡ ಸೊಸೆ ಪಾಲಿಗೆ ಶೂರ್ಪನಕಿಯಂತಾಗಿದ್ರು. ಹಣದ ಹುಚ್ಚಿಗೆ ಬಿದ್ದ ಗಂಡ ಕೊಡಬಾರ್ದ ಕಾಟ ಕೊಡ್ತಿದ್ದ. ಕೊನೆಗೆ ಇದೇ ಸಿಟ್ಟಲ್ಲೇ ವಿಷ ಕುಡಿಸಿ ಕೊಂದು ಹಾಕಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ.
ಈ ಹೆಣ್ಮಗಳ ಒಂದೊಂದು ಫೋಟೋ ನೋಡ್ತಿದ್ರೆ ಕರಳು ಹಿಂಡಿದಂತಾಗ್ತಿದೆ. ಇಷ್ಟು ಮುದ್ದಾಗಿದ್ದ ಮಗಳನ್ನ ಅದ್ಹೇಗೆ ಹೆಣ್ಣೆತ್ತವರು ಮರೀತಾರೋ. ಈಕೆ ಹೆಸರು ಪೂಜಾ ಅಂತ. ಜಸ್ಟ್ 30 ವರ್ಷ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಶಂಕರವಳ್ಳಿ ಗ್ರಾಮದವಳು. MSW ಮುಗಿಸಿದ್ದ ಪೂಜಾಳನ್ನ 3 ವರ್ಷದ ಹಿಂದೆ ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾವಿನಕೆರೆ ಶೆಟ್ಟಿಕೊಪ್ಪದ ಶರತ್ಗೆ ಕೊಟ್ಟು ಮದುವೆ ಮಾಡಿದ್ರು. ಮನೆಯಲ್ಲಿ ಒಳ್ಳೆ ಜಮೀನು, ತೋಟ ಇದೆ ಅಂತ ಅದ್ಧೂರಿಯಾಗಿಯೇ ಮದುವೆ ಮಾಡಿಕೊಟ್ಟಿದ್ರು. ಮೊದಲೆಲ್ಲ ಚೆನ್ನಾಗಿಯೇ ಇದ್ದ ಅಳಿಮಯ್ಯ ಬರ್ತಾ ಬರ್ತಾ ರಾಕ್ಷಸನಾಗಿದ್ದ. ಹಣದ ಹುಚ್ಚಿಗೆ ಬಿದ್ದವ ವರದಕ್ಷಿಣೆ ತಗೊಂಡ್ ಬಾ ಅಂತ ಕೊಡಬಾರ್ದ ಕಾಟ ಕೊಡ್ತಿದ್ದನಂತೆ. ಆದ್ರೆ ಪೂಜಾ ಮಾತ್ರ ಯಾವುದನ್ನೂ ಹೆತ್ತವರ ಬಳಿ ಹೇಳ್ಕೊಂಡಿರ್ಲಿಲ್ಲ. ಪೂಜಾಗೆ 2 ವರ್ಷದ ಮಗ ಕೂಡ ಇದ್ದಾನೆ. ಆದ್ರೆ ಇಷ್ಟು ಚಿಕ್ಕ ವಯಸ್ಸಲ್ಲೇ ಹೃದಯ ಸಂಬಂಧಿ ಕಾಯಿಲೆ ಕಾಡುವುದಕ್ಕೆ ಶುರುವಾಗಿತ್ತು. ಒಂದ್ ಕಡೆ ಮಗನಿಗೆ ಬಂದಿರೋ ಕಾಯಿಲೆ, ಇನ್ನೊಂದು ಕಡೆ ಗಂಡನ ಮನೆಯವರ ಕಾಟ, ಇದೆಲ್ಲದರಿಂದ ಈ ಪಾಪದ ಹೆಣ್ಮಗಳು ಅಕ್ಷರಶಃ ಬೆಂದು ಹೋಗಿದ್ಲು.
ಅವಳು ಭಾರಿ ಸ್ವಾಭಿಮಾನಿ, ಅವಳೇನೂ ಹೇಳ್ಕೊತಿರ್ಲ, ಅವಳು ಹಂಗೆಲ್ಲ ಏನು ಹೇಳ ಅಂತ ಹುಡುಗಿ ಅಲ್ಲ, ಆ ಥರದ ಹುಡುಗಿಯ.
ಹೇಳ್ಕೊಂತ ಇರೋ ಏನಾರು? ಹ್ಮ್ ಹ್ಮ್ ಹ್ಮ್. ಎಷ್ಟು ದಿನದಿಂದ ಈ ಥರ ಆಗಿರೋದಮ್ಮ ಇದು?
ಇದು ಮೊನ್ನೆ ಆಗಿದ್ದು, ಮೊನ್ನೆ ಇವತ್ತಿ 4 ದಿವಸ ಆಯಿತು.
ಮೊನ್ನೆ ಆಗಿರೋದು. ಹಾಂ ಹಾಂ ಹಾಂ
ಅವ್ರ ಅಕ್ಕ, ಅವರ ಅತ್ತೆ ಮಾವ, ಅವ್ರ ಗಂಡ, ಅವರ ಒಬ್ರು ಅತ್ತಿಗೆ ಇದ್ದಾರೆ, ಅವರೆಲ್ಲ ಭಾರಿ ಹಿಂಸೆ ಮಾಡ್ಯಾರಂತೆ.
ಹ್ಞೂ ಹಾಂ ಹಾಂ
ಅವ್ಳು ಬಾಯಿ ಬಿಟ್ಟು ಹೇಳಲ್ಲ ನಮಗೆ, ಆಮೇಲೆಲ್ಲ ನಮಗೆ ಗೊತ್ತಾಯ್ತು.
ಹ್ಞೂ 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 ಹ್ಞೂ.
ಇತ್ತೀಚೆಗೆ ಗಂಡನ ಮನೆಯವರ ಕಾಟ ಮಿತಿಮೀರಿ ಹೋಗಿತ್ತು. ಅದರಲ್ಲೂ ಅತ್ತೆ ಹಾಗೂ ಅತ್ತಿಗೆ ಈ ಪೂಜಾ ಪಾಲಿಗೆ ರಾಕ್ಷಸಿಯರಾಗಿದ್ರಂತೆ. ಕುಂತ್ರೂ ತಪ್ಪು, ನಿಂತ್ರೂ ತಪ್ಪು, ಸಣ್ಣ ಸಣ್ಣ ವಿಷಯಕ್ಕೂ ಕೊಡಬಾರ್ದ ಕಾಟ ಕೊಡ್ತಿದ್ರು. ಮೊನ್ನೆ ಅದೇನಾಯ್ತೋ ಗೊತ್ತಿಲ್ಲ, ಹೆಣ್ಣೆತ್ತವರು ಹೇಳೋ ಪ್ರಕಾರ ಪೂಜಾಳಿಗೆ ಮನಬಂದಂತೆ ಥಳಿಸಿದ್ದಾರೆ. ನಂತರ ಅತ್ತೆ, ಮಾವ, ಅತ್ತಿಗೆ, ಗಂಡ ಸೇರ್ಕೊಂಡು ಬಲವಂತವಾಗಿ ವಿಷ ಕುಡಿಸಿದ್ದಾರೆ. ನಂತರ ಪೂಜಾಳೆ ವಿಷ ಸೇವಿಸಿದ್ದಾಳೆ ಅಂತ ಸಂಬಂಧಿಕರಿಗೆಲ್ಲ ವಿಷಯ ಮುಟ್ಟಿಸಿದವರು ಎನ್ಆರ್ಪುರದ ತಾಲೂಕು ಆಸ್ಪತ್ರೆಗೆ ದಾಖಲಿಸಿದ್ರು. ಅಲ್ಲಿ ಆಗಲ್ಲ ಅಂತಿದ್ದಂತೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು. ಆದ್ರೆ ಅಲ್ಲೂ ಪೂಜಾ ಬದುಕುಳಿಯಲಿಲ್ಲ. ಯಾವಾಗ ಪೂಜಾ ಸಾವಿನ ಮನೆ ಸೇರಿದ್ಲೋ ಗಂಡನ ಮನೆಯವರೆಲ್ಲ ಮೃತದೇಹ ಬಿಟ್ಟು ನಾಪತ್ತೆಯಾಗಿದ್ರು.
ಅವು ಗಂಡ ಕೈಯಾರೆ ಅದನ್ನು ಕೊಂದಾಕ್ಬಿಟ್ರು. ಎರಡು ಬಾಗಿಲು ಹಾಕ್ಕೊಂಡು ಬಾಗಿಲು ತೆಗಿದೆ. ಬೆಳಗಿನ ಜಾವ 5:30 ಬಾಗಿಲು ಹಾಕ್ಕೊಂಡು ಎಷ್ಟು ನಿಮಿಷ 5 ಲೀಟ್ರ್ ಕಳೆನಾಶಕ ಇವ್ರ ಬಾಯಿಗೆ ಹುಯ್ದು ತಂದು ಇಟ್ಟಿದ್ರು. ಕಳೆನಾಶಕ ಕ್ಯಾನ್ ಅವ್ರ ಮನೇಲೇ ಇತ್ತು. ಲಾಸ್ಟಿಗೆ ನನ್ನ ಮಗಳು ನನ್ನ ಹತ್ರನೇ ಹೇಳ್ತು, ನಿನ್ನ ಗಂಡು ಮಗ ಬದುಕಬೇಕು ಅಂದ್ರೆ ನೀನು ಸಾಕ್ಷಿ ಏನೂ ಹೇಳಬೇಡ ಅಂತೇಳಿ ಅದಕ್ಕೆ ಬೆದರಿಕೆ ಆಗ್ತದೆ, ನನ್ನ ಹತ್ರ ಪ್ರಾಣ ಬಿಡ್ಬೇಕನ್ನೇ ಹೇಳಿದ್ಲು. ಅಪ್ಪಾಜಿ ನಾನು ಲಾಸ್ಟ್ ಇನ್ನೇನು ಮಾಡೋಣ, ಬದುಕನ ನನ್ನ ಮಗ, ನಾನಂತೂ ಸತ್ತೆ, ನನ್ನ ಮಗಾರು ಬದುಕಲಿ ಅಂತ ಹೇಳಿ ಅವರು ಧಮಕಿ ಹಾಕಿದ್ರು. ಹಾಗಾಗಿ ನಾನು ಸಾಕ್ಷಿ ಏನೂ ಹೇಳ್ದಿಲ್ಲ, ನೀವು ನನ್ನ ಮಗನಾರು ತಾವೇ ಸಾಕಿ ಏನಾರು ಮಾಡಿ ಆ ಪಾಪ ಫಲ ಅವ್ರು ಉಣ್ತಾರೆ, ನಿಮಗೆ ಸಾಧ್ಯ ಆದರೆ ಅವ್ರಿಗೆ ಶಿಕ್ಷೆ ಕೊಡಿಸಿ ಅವರಿಗೆ ಅಪ್ಪಾಜಿ ಅಂತ ಹೇಳಿ ನನ್ನ ಮಗಳು ಪ್ರಾಣ ಬಿಡ್ತು.
ನಾವು ಪರಿಶೀಲನೆ ಮಾಡಿ ಬಾಡಿ ಎಲ್ಲ ವೆರಿಫೈ ಮಾಡಿ ಪೋಸ್ಟ್ ಮಾರ್ಟಮಿಗೆ ಸಹಕಾರ ಕೊಟ್ಟಿದ್ದೀವಿ. ಇದರ ತನಿಖೆಯನ್ನು ಪೊಲೀಸ್ನವರು ಕ್ರಮ ಕೈಗೊಳ್ಳೋಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ. ಅವರು ಮಾನಸಿಕ ಹಿಂಸೆ ಆಗಿ ಮನೆಯಲ್ಲಿ ತೊಂದರೆ, ಮಾನಸಿಕ ಹಿಂಸೆ ಕೊಟ್ಟು ಇದರಿಂದ ನಾನು ಪಾಯ್ಸನ್ ಕುಡಿದಿದ್ದೀನಿ ಅಂತ ಅವರು ಹೇಳಿಕೆ ನೀಡಿದ್ದಾರೆ. ಅವರ ಕಡೆಯವರು ತನಿಖೆ ನಡೆಸಿ ಅಂತ ಹೇಳಿ ನಾನು ಸೂಚನೆ.
ಹೆಣ್ಣಿನ ಮನೆಯವರು ದೂರು ನೀಡುತ್ತಿದ್ದಂತೆ ಶರತ್ ಹಾಗೂ ಆತನ ತಂದೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಅತ್ತೆ ಅತ್ತಿಗೆ ಮಾತ್ರ ನಾಪತ್ತೆಯಾಗಿದ್ದಾರೆ. ನಿಜಕ್ಕೂ ಪೂಜಾಳೆ ಆತ್ಮಹತ್ಯೆ ಮಾಡಿಕೊಂಡ್ಲಾ ಅಥವಾ ಗಂಡನ ಮನೆಯವರೇ ವಿಷ ಕುಡಿಸಿ ಕೊಂದ್ರಾ ಅನ್ನೋದು ನಿಗೂಢವಾಗಿದೆ. ಹೀಗಾಗಿ ಪೊಲೀಸರ ತನಿಖೆ ನಂತರವೇ ಸತ್ಯಾಸತ್ಯತೆ ಹೊರಬರಬೇಕಿದೆ. ಒಂದ್ ವೇಳೆ ಪಾಪದ ಹೆಣ್ಮಗಳನ್ನ ಕೊಂದಿದ್ದೇ ಆದ್ರೆ ಹಂತಕರಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. ವಿನಯ್ ಪುರದಾಳು, News18, Shivamogga.
ಆ ಹೆಣ್ಮಗಳು ಎರಡು ಮದ್ವೆ ಆದ್ರೂ ಗಂಡನ ಪ್ರೀತಿ ಸಿಕ್ಕಿರ್ಲಿಲ್ಲ. ಹೀಗಾಗಿ ಮಗಳನ್ನೇ ಸರ್ವಸ್ವ ಅನ್ಕೊಂಡಿದ್ಲು. ಆದ್ರೆ ಪ್ರೀತಿಯ ಹುಚ್ಚಿಗೆ ಬಿದ್ದಿದ್ದ ಅಪ್ರಾಪ್ತೆ ಮಗಳು ತಾಯಿಗೆ ಚಟ್ಟ ಕಟ್ಟಿದ್ದಾಳೆ. ರಾತ್ರಿ ಹೊತ್ತಲ್ಲಿ ಬಂದಿದ್ದ ಆಕೆಯ ಪ್ರಿಯಕರ ನೇಣು ಬಿಗ್ದಿದ್ದಾನೆ.
ಫ್ರೆಂಡ್ಸ್ ಜೊತೆ ಸೇರಿ ಹೆತ್ತವಳನ್ನೇ ಕೊಂದಳು ಮಗಳು. ದೊಡ್ಡಮ್ಮ ಕೊಟ್ಟಳು ದೂರು, ಸತ್ಯ ಬಾಯ್ಬಿಟ್ಟಳು ಮಗಳು. ತಾಯಿ ಅಂದ್ರೆ ಭೂಮಿ ತೂಕದ ಪ್ರೀತಿ, ತಾಯಿ ಅಂದ್ರೆ ಸಹನಾಮೂರ್ತಿ. ತನ್ನ ಜೀವವನ್ನೇ ಪಣಕ್ಕಿಟ್ಟು ಕರುಳ ಕುಡಿಗೆ ಜೀವ ತುಂಬುತ್ತಾಳೆ. ಇಂಥ ತಾಯಿ ಋಣ ತೀರಿಸೋಕೆ ಮುಕ್ಕೋಟಿ ದೇವರಿಂದಲೇ ಆಗಿಲ್ಲ. ಇನ್ನು ನಮ್ಮ ನಿಮ್ಮಂತ ಹುಲು ಮಾನವರು ಯಾವ ಲೆಕ್ಕ? ಆದ್ರೆ ಹೆತ್ತವಳ ಋಣ ತೀರಿಸೋದಕ್ಕೆ ಆಗದಿದ್ರೂ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಬೋದು, ಕೊನೆ ಉಸಿರಿನವರೆಗೂ ಜೊತೆಯಾಗಿ ನಿಲ್ಬೋದು. ಆದ್ರೆ ಈಗಿನ ಕೆಲವರು ಹೆತ್ತವಳನ್ನೇ ಹೆಣ ಹಾಕೋದಕ್ಕೆ ನೋಡ್ತಾರೆ. ಇನ್ನು ರೆಕ್ಕೆ ಪುಕ್ಕ ಬಲಿತಿರಲ್ಲ, ಅಷ್ಟರಲ್ಲೇ ಉಸಿರು ಕೊಟ್ಟವಳ ಉಸಿರು ನಿಲ್ಲಿಸ್ತಿದ್ದಾರೆ. ಬೆಂಗಳೂರಲ್ಲಿ ಇಂಥದ್ದೇ ದುರಂತ ಕಥೆಯೊಂದು ನಡೆದು ಹೋಗಿದೆ. ಹೊತ್ತಲ್ಲದ ಹೊತ್ತಲ್ಲಿ ಬಂದಿದ್ದ ಅಪ್ರಾಪ್ತೆಯ ಲವರ್ ಅಮಾಯಕಿನ ಹೆಣ ಉರುಳಿಸಿದ್ದಾನೆ. ಸ್ನೇಹಿತರ ಜೊತೆ ಸೇರ್ಕೊಂಡ ಮಗಳು ಹೆತ್ತವಳು ಅನ್ನೋದನ್ನು ನೋಡದೆ ಕೊಂದು ಹಾಕಿದ್ದಾಳೆ. ಇಷ್ಟು ದಿನ ತಂದೆಯನ್ನ ಕೊಂದ ಮಗ, ತಾಯಿಯನ್ನ ಕೊಂದ ಮಗ ಅನ್ನೋ ಸುದ್ದಿ ಕೇಳ್ತಿದ್ವಿ. ಆದ್ರೆ ಇವತ್ತು ಅಪ್ರಾಪ್ತ ಮಗಳೊಬ್ಬಳು ತಾಯಿಯನ್ನೇ ಕೊಂದಿದ್ದಾಳೆ. ಈ ಹೆಣ್ಮಗಳ ಹೆಸರು ನೇತ್ರಾವತಿ ಅಂತ. 35 ವರ್ಷದ ಈ ಹೆಣ್ಮಗಳು ಗಂಡನಿಂದ ದೂರವಾಗಿದ್ಲು. ಮಗಳ ಜೊತೆಗೆ ತನಗೂ ಒಂದು ಬದುಕು ಬೇಕು ಅಂತ ಮತ್ತೊಬ್ಬನನ್ನ ಮದುವೆಯಾಗಿದ್ಲು. ಆದ್ರೆ ಎರಡನೇ ಗಂಡನು ಈಕೆ ಜೊತೆ ಬಹಳ ದಿನ ಸಂಸಾರ ಮಾಡ್ಲಿಲ್ಲ. ಹೀಗಾಗಿ ಅಮ್ಮ ಮಗಳೇ ಉತ್ತರಹಳ್ಳಿಯ ಸರ್ಕಲ್ ಮಾರಮ್ಮ ದೇವಸ್ಥಾನದ ಬಳಿ ವಾಸವಾಗಿದ್ರು. ಫೈನಾನ್ಸ್ ಕಂಪನಿಯಲ್ಲಿ ಹೆಲ್ಪರ್ ಆಗಿದ್ದ ನೇತ್ರಾವತಿ ಕಷ್ಟಪಟ್ಟು ಮಗಳನ್ನ ಸಾಕ್ತಿದ್ರು. ಆದ್ರೆ ಮಗಳು ಅನಿಸಿಕೊಂಡವಳು ತಾಯಿಗೆ ಚಟ ಕಟ್ಟಿದ್ದಾಳೆ. ಇನ್ನೂ 18 ವರ್ಷ ತುಂಬಿರ್ಲಿಲ್ಲ, ಅಷ್ಟರಲ್ಲೇ ಪ್ರೀತಿ ಪ್ರೇಮ ಅಂತ ಶುರುವಾಗಿತ್ತು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಪ್ರಿಯಕರ ಮನೆಗೆ ಬಂದು ಹೋಗೋ ಲೆವೆಲ್ಗೆ.
ಫ್ಯಾಮಿಲಿ ಅದೇ ಬಾಡಿಗೆ ಇದ್ರಲ್ಲಿ ಬಾಡಿಗೆದೇನೋ ಏನೋ ಇದು ಮಾಡ್ಕೊಂಡ್ರಂತೆ ಗೊತ್ತಿಲ್ಲ ನನಗೆ. ಅದೇ ಸೋಮವಾರ ಫೋನ್ ಬಂತು. ಸೋಮವಾರ ಅದು ಯಾವಾಗಾಯ್ತು ವಿಚಾರ ಗೊತ್ತಿಲ್ಲ. ಪೊಲೀಸರೆಲ್ಲ ನಮ್ಮ ಬರೋಷ್ಟತ್ರ ನಿಂತಿದ್ರು ಇಲ್ಲಿ. ಅದೇ ನಮ್ಮ ಮನೇಲಿ ಫೋನ್ ಹಾಕಿ, ನಾನು ಡ್ಯೂಟಿ ಇದ್ದೆ, ಫೋನ್ ಹಾಕಿದ್ರು ಒಂದು 12, 11, 12:30 ಇರ್ಬೋದು.
ಹಂಗಾಗ್ಬಿಟ್ಟದು ಹಿಂಗಾಗಿದ್ದೀರಿ, ಮ್ಯಾಗಡೆ ಮನೆಯವ್ರು ಏನೋ ಸೂಸೈಡ್ ಮಾಡ್ಕೊಂಬಿಟ್ಟಾರೆ ಅಂತ ಏನೋ ಯಾರೋ ಏನೋ ಹೇಳಿದ್ರು. ಆಮೇಲೆ ಪೊಲೀಸರು ಬಂದು ಯಾರಪ್ಪ ನೀವು ಓನರ್ ಸರ್ ಅಂತಂದೆ. ಸರ್ ಇದ್ಕೊಂಡು ಅದೇ ಡೋರ್ ಓಪನ್ ಮಾಡಿದ್ರು ಸರ್. ಅವ್ರೇನು ಇದು ಮಾಡ್ಕೊಂಡು ಹೋದ್ರು ಸರ್, ಅದ್ರ ಬಗ್ಗೆ ಅಷ್ಟೇ.
ಅಕ್ಟೋಬರ್ 5ನೇ ತಾರೀಖು ನೇತ್ರಾವತಿ ಮಗಳು ತನ್ನ ಬಾಯ್ ಫ್ರೆಂಡ್ ಜೊತೆ ಸೇರಿ ನಾಲ್ವರು ಸ್ನೇಹಿತೆಯರನ್ನ ತನ್ನ ಮನೆಗೆ ಕರ್ಕೊಂಡು ಬಂದಿದ್ದಾಳೆ. ರಾತ್ರಿ 10:30 ಆದ್ರೂ ಮನೆಯಿಂದ ಹೋಗಿರಲಿಲ್ಲ. ಇದರಿಂದ ಸಿಟ್ಟಾದ ತಾಯಿ ನೇತ್ರಾವತಿ ಮಗಳಿಗೆ ಬೈದಿದ್ದಾಳೆ. ಇಷ್ಟೊತ್ತಲ್ಲಿ ಸ್ನೇಹಿತರನ್ನ ಮನೆಗೆ ಕರ್ಕೊಂಡು ಬರ್ತೀಯ, ಪೊಲೀಸರಿಗೆ ಹೇಳ್ತೀನಿ ಅಂತ ಬೆದರಿಸಿದ್ದಾಳೆ. ಇಷ್ಟಕ್ಕೆ ಸಿಟ್ಟಿಗೆದ್ದ ಅಪ್ರಾಪ್ತರು ನೇತ್ರಾವತಿ ಕುತ್ತಿಗೆಗೆ ಟವೆಲ್ ಬಿಗಿದು ಉಸಿರುಗಟ್ಟಿಸಿ ಸಾಯಿಸಿದ್ದಾರೆ. ನಂತರ ಸೀರೆಯಿಂದ ಫ್ಯಾನ್ಗೆ ನೇಣು ಬಿಗಿದು ನಾಪತ್ತೆಯಾಗಿದ್ರು. ನಂತರ ಪೊಲೀಸರು ಆತ್ಮಹತ್ಯೆ ಅಂತ UDR ಪ್ರಕರಣ ದಾಖಲಿಸಿಕೊಂಡಿದ್ರು. ಈ ವೇಳೆ ಅಪ್ರಾಪ್ತೆ ಏನಾದ್ರೂ ಮನೆಯಲ್ಲೇ ಇದ್ದಿದ್ರೆ ಯಾರಿಗೂ ಡೌಟ್ ಬರ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಹೆತ್ತವಳನ್ನ ಕೊಂದವಳು ಯಾರಿಗೂ ಕಾಣದಂತೆ ನಾಪತ್ತೆಯಾಗಿದ್ಲು. ಇದೇ ನೋಡಿ ಕಂಟಕವಾಗಿದ್ದು.
ತನ್ನ ಸ್ನೇಹಿತರ ಹುಡುಗರನ್ನ ಮನೆಗೆ ಕರ್ಕೊಂಡು ಬಂದ್ಬಿಟ್ಟು ಅಲ್ಲಿ ಇರೋದನ್ನ ಅವ್ರ ತಾಯಿ ಮಲಗಿದಾಗ ಎಚ್ಚರಗೊಂಡಿದ್ದ ನೋಡಿದಾಗ ಅದನ್ನ ಆಕೆ ಸಹಿಸ್ಕೊಂಡಂಗಿಲ್ಲ. ಹೀಗಾಗಿ ಆಕೆ ಅದನ್ನು ವಿರೋಧ ವ್ಯಕ್ತಪಡಿಸ್ತಾಳೆ. ಓ, ನನ್ನ ತಾಯಿಗೆ ಬೈತಾ ಇದ್ದಾಳೆ ಅನ್ನೋದೊಂದೇ ನಿಟ್ಟಿನಲ್ಲಿ ಆಕೆಯನ್ನು ಕೊಲೆ ಮಾಡಿ ಕತ್ತಿಚಿಗೆ ಸಾಯಿಸ್ತಾರೆ. ಅಷ್ಟು ಜನ ನಮ್ಮ ಕಸ್ಟಡಿಯಲ್ಲಿದ್ದಾರೆ.
ಹೆತ್ತವಳು ಸತ್ತು 3 ದಿನ ಆದ್ರೂ ಅಪ್ರಾಪ್ತ ಮಗಳು ಮನೆಗೆ ಬಂದಿರಲಿಲ್ಲ. ಹೀಗಾಗಿ ನೇತ್ರಾವತಿ ಅಕ್ಕ ಅನಿತಾ ಮಿಸ್ಸಿಂಗ್ ದೂರು ನೀಡಿದ್ರು. ಏಕಾಏಕಿ ಮನೆಗೆ ಬಂದವಳು ದೊಡ್ಡಮ್ಮನ ಬಳಿ ಎಲ್ಲ ಸತ್ಯ ಬಾಯ್ಬಿಟ್ಟಿದ್ದಾಳೆ. ಕೂಡಲೇ ಪೊಲೀಸರಿಗೆ ವಿಷಯ ಮುಟ್ಟಿಸ್ತಾ ಇದ್ದಂತೆ ಐವರು ಅಪ್ರಾಪ್ತರನ್ನ ಎತ್ತಾಕೊಂಡು ಹೋಗಿದ್ದಾರೆ. ಒಟ್ನಲ್ಲಿ ಹೆತ್ತವಳು ಅನ್ನೋದನ್ನೂ ನೋಡದೆ ಉಸಿರು ಕೊಟ್ಟವಳನ್ನೇ ಕೊಂದವಳು ಜೈಲು ಸೇರಿದ್ದಾಳೆ. Muniraju, crime bureau, News18 Bengaluru.
Vijayapura ಜಿಲ್ಲೆಯ ಬಿಜೆಪಿ ನಾಯಕ ವಿಜುಗೌಡ ಪಾಟೀಲ್ ಮಗನ ದರ್ಬಾರ್ ಜೋರಾಗಿದೆ. ಟೋಲ್ ಕಟ್ಟಿ ಅಂತ ಹೇಳಿದ್ದಕ್ಕೆ ಸಿಬ್ಬಂದಿ ಮೇಲೆ ಮನಸೋ ಇಚ್ಛೆ ಥಳಿಸಿದ್ದಾನೆ. ಮಗ ಮಾಡಿದ್ದು ಮಣ್ ತಿನ್ನೋ ಕೆಲಸ ಆದ್ರೂ ಕಮಲ ನಾಯಕ ಮಾತ್ರ ತೇಪೆ ಹಚ್ಚೋ ಹೇಳಿಕೆ ನೀಡಿದ್ದಾರೆ.
ದುಡ್ಡಿನ ದಿಮಾಕು, ಅಧಿಕಾರದ ದೌಲತ್ತು ಎರಡೂ ಸೇರಿದ್ರೆ ಹೀಗೆ ಆಗೋದು ನೋಡಿ. ಅಪ್ಪ ರಾಜಕೀಯ ನಾಯಕ ಅನ್ನೋ ಗತ್ತಲ್ಲೇ ಮಗ ಅನ್ನಿಸಿಕೊಂಡವ ಅದ್ಹೇಗೆ ಅಬ್ಬರಿಸ್ತಿದ್ದಾನೆ ನೋಡಿ. ಟೋಲ್ ಕಟ್ಟಿ ಅಂತ ಕೇಳಿದ್ದಕ್ಕೆ ಗ್ಯಾಂಗ್ ಕಟ್ಕಂಡ್ ಬಂದು ಅಟ್ಟಹಾಸ ಮೆರೆದಿದ್ದಾರೆ. ನಮ್ಮಪ್ಪನನ್ನೇ ಯಾರು ಅಂತ ಕೇಳ್ತೀಯಾ ಅಂತ ಬಡಪಾಯಿಯ ಮೇಲೆ ಮನಸೋಗಿಚ್ಛೆ ಥಳಿಸಿದ್ದಾರೆ. ಯಾವಾಗ ಈ ವಿಡಿಯೋ ವೈರಲ್ ಆಯ್ತೋ, ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್ ತಮ್ಮ ಮಗನ ಗನಂದಾರಿ ಕೆಲಸಕ್ಕೆ ತೇಪೆ ಹಚ್ಚೋ ಹೇಳಿಕೆ ನೀಡಿದ್ದಾರೆ.
ಈತನೇ ನೋಡಿ ಟೋಲ್ ಸಿಬ್ಬಂದಿ ಮೇಲೆ ಪೌರುಷ ತೋರಿಸಿದ ಪರಾಕ್ರಮಿ. ಹೆಸರು ಸಮರ್ಥ್ ಗೌಡ ಅಂತ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಮತಕ್ಷೇತ್ರದ ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್ರ ಪುತ್ರ. ನಿನ್ನೆ ಮಧ್ಯಾಹ್ನ ಸಿಂದಗಿ ತಾಲೂಕಿನ ಕನ್ನೋಳಿ ಟೋಲ್ ಬಳಿ ಇದೇ ಸಮರ್ಥ್ ಗೌಡ ಹಾಗೂ ಈತನ ಸ್ನೇಹಿತರು ಬಂದಿದ್ರು. ಕಾರು ಬಂದು ನಿಲ್ತಾಗಿದ್ದಂತೆ ಟೋಲ್ ಕಟ್ಟಿ ಅಂತ ಕೇಳಿದ್ದಾರೆ. ಆಗ ನಾನು ವಿಜುಗೌಡ ಪಾಟೀಲ್ ಮಗ ಅಂತ ಗತ್ತಲ್ಲೇ ಹೇಳಿದ್ದಾನೆ. ಇದಕ್ಕೆ ಟೋಲ್ ಸಿಬ್ಬಂದಿ ಸಂಗಪ್ಪ ಯಾವ ವಿಜುಗೌಡರು ಗೊತ್ತಿಲ್ಲ, ಮೊದಲು ಟೋಲ್ ಕಟ್ಟಿ ಎಂದಿದ್ದಾರೆ. ಇಷ್ಟಕ್ಕೆ ಕೆರಳಿ ಕೆಂಡವಾದವ ಸ್ನೇಹಿತರ ಜೊತೆ ಬಂದು ದಾಳಿ ನಡೆಸಿದ್ದಾನೆ. ಯಾವ ವಿಜುಗೌಡ ಅಂತೀಯ ಅಂತ ಮನಸ್ಸೋ ಇಚ್ಛೆ ಥಳಿಸಿದ್ದಾನೆ. ಯಾವಾಗ ಈ ವಿಡಿಯೋ ವೈರಲ್ ಆಯ್ತೋ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗುವುದಕ್ಕೆ ಶುರುವಾಗಿದೆ. ರಾಜಕೀಯ ನಾಯಕರು ಅಂದ್ರೆ ಎಲ್ಲರಿಗೂ ಗೊತ್ತಿರಬೇಕು ಅಂತಿಲ್ಲ. ಬಿಜೆಪಿ ಮುಖಂಡ ಎಂದ ಮಾತ್ರಕ್ಕೆ ಟೋಲ್ ಕಟ್ಟಬಾರದು ಅಂತಿದ್ಯಾ ಅಂತ ಸಾರ್ವಜನಿಕರು ಕಿಡಿಕಾರ್ತಿದ್ದಾರೆ. ಹೀಗಾಗಿ ಮಗನ ಕೃತ್ಯದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್, ಯಾವ ಮಗನ ಮುಂದೆ ತಂದೆಗೆ ಬೈದ್ರೆ ಸಿಟ್ಟು ಬರಲ್ಲ ಹೇಳಿ, ನನ್ನ ಮಗ ಒಂದು ಬಾರಿ ಅಷ್ಟೇ ಹಲ್ಲೆ ಮಾಡಿದ್ದು ಅಂತ ತೇಪೆ ಹಚ್ಚೋ ಕೆಲಸ ಮಾಡಿದ್ದಾರೆ.
ಏ ಯಾರ್ದೇ ಗಾಡಿ ಇರ್ಲಕ್ಕ ನೀ ಕಟ್ಟಿ ಹೋಗ್ಲಿ ಅಂದ. ಅವ ಏ ಕ್ವಶನ್ದಾಗ ಮಾತಾಡ್ಯಾನ. ಮಗನ ಮುಂದೆ ತಂದೆಗೆ ಬೈದ್ರೆ ಯಾರೂ ಅನ್ಸ್ಕೊಳಂಗಿಲ್ಲ. ನೀ ಸೀದಾ ಮಾತಾಡಪ್ಪ, ಮಾತಾಡೋದು ಕಲಿ ಅಂತ ಹೇಳ್ಯಾನ. ಅದಕ್ಕೆ ಅವನು ಏ ನೀ ಯಾರಿದ್ರೆ ಏನಾಗುದು ನನಗೇನು ಹಂಗೆ ಹಿಂಗೆ ಅವ್ನು ಮಾತಾಡಿದ ನಂತರ ಗಾಡಿಯಾಗ ಇದ್ದವ್ರು ಇಳುದು, ನಿಮ್ಮ ಮ್ಯಾನೇಜರ್ ಎಲ್ಲ ಕರಿ ನಾವು ಮಾತಾಡ್ತೀವಿ ಅಂತಾರೆ. ಇವ್ರು ಮ್ಯಾನೇಜರ್ ಕರ, ಏ ಮ್ಯಾನೇಜರ್ ಅಲ್ಲದ ಹೋಗಿ ಮಾತಾಡಿ ಹೋಗತ್ತೆ ಬೆದರ್ಸ್ಯಾನ. ಬೆದರ್ಸದ ನಂತರ ಇವರು ಅವ್ನ ಜೋಡಿ ಇದ್ದವರು ಇವರು ಸ್ಟಾಪ್ ಆಗಿ ನಮ್ಮ ಹಿರಿಯರಿಗೆ ಮಾತಾಡ್ತಿಲ್ಲೋ ನೀನು ಅಂತೇಳಿ ಅವ್ರು ಕೈ ಮಾಡ್ಯಾರ. ಅವಾಗ ನನ್ನ ಮಗನೂ ಇಳಿದು ಹೋಗ್ಯಾನ. ಅಲ್ಲಿ ಇಳಿದು ಹೋದ ನಂತರ ಅವರೆಲ್ಲ ಬಂದಾರ, ಯಾಕೋ ನಮ್ಮಪ್ಪಗೆ ಯಾಕೆ ಮಾತಾಡ್ತೀನಿ ನೀನು ಅಂತೇಳಿ ಇವನು ಕೇಳ್ಯಾನ. ಅಲ್ಲಿ ಇಷ್ಟೇ ಇದು ಘರ್ಷಣೆ ಆಗ್ಯದ, ಇದನ್ನು ಆಗ್ಬಾರ್ದಾಗಿತ್ತು, ಆಗ್ಯದ.
ಹೊಡೆತ ತಿಂದ ಸಿಬ್ಬಂದಿ ಆಗ್ಲಿ ಬೇರೆ ಯಾರೇ ಆಗ್ಲಿ ಇದುವರೆಗೂ ದೂರು ನೀಡಿಲ್ಲ. ಒಟ್ನಲ್ಲಿ ರಾಜಕೀಯ ನಾಯಕರ ಮಕ್ಕಳು ಅಂದ್ರೆ ಏನು ಬೇಕಾದ್ರೂ ಮಾಡ್ಬೋದ. ಬಡಪಾಯಿಗಳ ಮೇಲೆ ಕೈ ಎತ್ತೋರಿಗೆ ಕಾನೂನಿನ ಪಾಠ ಮಾಡಬೇಕಿದೆ. Gururaj, News18, Vijayapura.
CM ತವರು ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಮತ್ತೆ ಬಾಲ ಬಿಚ್ಚಿದ್ದಾರೆ. ಸಾಲದ ಹೆಸರಲ್ಲಿ ಮನೆಯನ್ನೇ ಸೀಸ್ ಮಾಡಿದ್ದಾರೆ. ಸ್ವಲ್ಪ ಟೈಮ್ ಕೊಡಿ ಅಂತ ಬೇಡ್ಕೊಂಡ್ರು ಬಿಡದೆ ಮನೆಗೆ ಬೀಗ ಜಡಿದು ಹೋಗಿದ್ದಾರೆ.
ಇವರು ನೋಟಿಸ್ ಕಳಿಸಿದ್ರು, ಒಂದು ನೋಟಿಸ್ ಕಳಿಸಿಲ್ಲ. ಏಕಾಏಕಿ ಬಂದು ಇವರು ಸೀಜ್ ಮಾಡಿಬಿಟ್ಟು ಈಗ ನಮ್ಮ ಕುಟುಂಬ ಬೀದಿಗೆ ಬಂದಿದೆ ಸರ್.
ಈ ಮೈಕ್ರೋ ಫಿನಾನ್ಸ್ನವರು ರಕ್ತ ಬಿಜಾಸುರರ ವಂಶಕ್ಕೆ ಸೇರಿದವರು ಅನ್ಸುತ್ತೆ. ಎಷ್ಟೇ ಕಡಿವಾಣ ಹಾಕೋದಕ್ಕೆ ನೋಡಿದ್ರೂ ಕೂಡ ಮೈಕ್ರೋ ಫಿನಾನ್ಸ್ನವರ ಆಟಾಟೋಪಕ್ಕೆ ಬ್ರೇಕ್ ಬೀಳ್ತಾ ಇಲ್ಲ. ಎಲ್ಲೆಂದರಲ್ಲಿ ರಕ್ತಾಸುರರಂತೆ ಹುಡ್ಕೊಳ್ತಿದ್ದಾರೆ ಹೊರತು ಇವರ ಕಾಟ ಮಾತ್ರ ನಿಲ್ತಾ ಇಲ್ಲ. ದುರಂತ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ತವರೂರಲ್ಲೂ ಕೂಡ ಮೈಕ್ರೋ ಫಿನಾನ್ಸ್ನವರ ಆರ್ಭಟ ಕಮ್ಮಿ ಆಗ್ತಿಲ್ಲ. ರಾಜ್ಯದಾದ್ಯಂತ ಆಕ್ರೋಶದ ಕೂಗು ಜೋರಾಗ್ತಾ ಇದ್ದಂತೆ ಒಂದಿಷ್ಟು ದಿನ ತಣ್ಣಗಾಗಿದ್ದವರು ಮತ್ತೆ ಬಾಲ ಬಿಚ್ಚಿದ್ದಾರೆ. ಸಾಲದ ಕಂತು ಕಟ್ಟಿಲ್ಲ ಅಂತ ಮನೆಯನ್ನೇ ಜಪ್ತಿ ಮಾಡಿದ್ದಾರೆ. ಸರ್ಕಾರ ಏನೇ ಮಾಡಿದ್ರೂ ಅದೆಷ್ಟೇ ಎಚ್ಚರಿಕೆ ಕೊಟ್ಟರೂ ಕೂಡ ಫಿನಾನ್ಸ್ನವರ ಪುಂಡಾಟ ಮಾತ್ರ ನಿಲ್ತಾ ಇಲ್ಲ. ಮೈಕ್ರೋ ಕಿಡಿಗೇಡಿಗಳ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಬೇಕು ಅಂತ ಸರ್ಕಾರ ಸುಗ್ರೀವಾಜ್ಞೆಯನ್ನ ಕೂಡ ಹೊರಡಿಸ್ತು. ಆದ್ರೂ ಕ್ಯಾರೆ ಅಂತ ಇಲ್ಲ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಕಂದೆಗಾಲ ಗ್ರಾಮದ ಜನ ಮೈಕ್ರೋ ಫಿನಾನ್ಸ್ನವರ ಕಾಟಕ್ಕೆ ತತ್ತರಿಸಿ ಹೋಗಿದ್ದಾರೆ. ಚಿನ್ನಸ್ವಾಮಿ ಅನ್ನೋರು 2023ರಲ್ಲಿ ಇಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ನಲ್ಲಿ 2,70,000 ರೂಪಾಯಿ ಸಾಲವನ್ನು ಮಾಡಿದ್ರು. ಹೀಗಾಗಿ ಇಲ್ಲಿಯವರೆಗೂ 19 ಕಂತುಗಳ ಮೂಲಕ 1,89,000 ಹಣವನ್ನು ಕಟ್ಟಿದ್ದಾರೆ. ಆದರೆ ಚಿನ್ನಸ್ವಾಮಿಯವರ ಪತ್ನಿ ಇದೇ ಫೈನಾನ್ಸ್ನಲ್ಲಿ ಗುಂಪು ಸಾಲವನ್ನ ಪಡೆದಿದ್ರಂತೆ. ಅದರ ಹಣ ಕಟ್ಟಿಲ್ಲ ಅಂತ ಹೋಮ್ ಲೋನ್ ಹಣವನ್ನ ಅದಕ್ಕೆ ಜಮೆ ಮಾಡಿಕೊಂಡಿದ್ರಂತೆ.
ನಾನು 2023ರಲ್ಲಿ ಎಕ್ವಿಟಾಸ್ ಎಂಬ ಫೈನಾನ್ಸ್ನಲ್ಲಿ 2,70,000 ಸಾಲ ಪಡೆದಿದ್ದು. ಅದಕ್ಕಾಗಿ 19 ತಿಂಗಳು ಡ್ಯೂ ಇದೆ ಅಂತೇಳಿ 19 ತಿಂಗಳು ಕಂತು ಕಟ್ಟಿದ್ದು. 9 ತಿಂಗಳು ಡ್ಯೂದ ಗುಂಡ್ಲುಪೇಟೆ ಶಾಖೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು 69,000ನ. ಇವರು ನೋಟಿಸ್ ಕಳಿಸಿದ್ರು, ಒಂದು ನೋಟಿಸ್ ಕಳಿಸಿಲ್ಲ ಅಂತೇಳಿ ನಿನ್ನೆ ಬಂದ್ಬಿಟ್ಟು ನಮ್ಮ ಮನೇಲಿ ನಮ್ಮ ಮಿಸ್ಸಸ್ಸು ನಮ್ಮ ತಾಯಿಯವರೆಲ್ಲ ಕೂಲಿಗೆ ಹೋಗಿದ್ರು. ನಾನು ಕೂಲಿ ಕೆಲಸ ಮಾಡ್ತಾಯಿದ್ದೆ ಮೈಸೂರಲ್ಲಿ. ಏಕಾಏಕಿ ಬಂದು ಇವರು ಸೀಜ್ ಮಾಡಿಬಿಟ್ಟು ಮತ್ತೆ ಬಂದೆಲ್ಲ ಕೇಳಿದಾಗ ಬೆಳಿಗ್ಗೆ ಆಗೋದೇ ಇಲ್ಲ ಅಂತೆಲ್ಲ ಹೇಳಿ ಈಗ ನಮ್ಮ ಕುಟುಂಬ ಬೀದಿಗೆ ಬಂದಿದೆ ಸರ್. ಇದೇ ಥರ ಆದರೆ ನಾನು ಎಲ್ಲೋಗಿ ಬದುಕೋದು?
ಫಿನಾನ್ಸ್ನವರು ಯಾವುದೇ ಮಾಹಿತಿ ನೀಡದೆ 60,000ಕ್ಕೂ ಹೆಚ್ಚು ಹಣವನ್ನ ಗುಂಪು ಸಾಲಕ್ಕೆ ಜಮೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ಮನೆ ಸಾಲದ ಮರುಪಾವತಿ ಮಾಡಿ ಅಂತ ಬೆನ್ನು ಬಿದ್ದಿದ್ದಾರೆ. ಇದರಿಂದ ಕಂಗಾಲಾದಂತ ಚಿನ್ನಸ್ವಾಮಿ ತಹಶೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗೆ ಪತ್ರವನ್ನ ಬರೆದು ಕಾಲಾವಕಾಶ ಕೇಳಿದ್ರು. ಆದ್ರೆ ಇದ್ಯಾವುದಕ್ಕೂ ಕ್ಯಾರೆ ಎನ್ನದಂತ ಫಿನಾನ್ಸ್ ಸಿಬ್ಬಂದಿ ಮನೆಯಲ್ಲಿ ಯಾರೂ ಇಲ್ಲದ ಹೊತ್ತಲ್ಲಿ ಬಂದು ಮನೆ ಜಪ್ತಿ ಮಾಡಿ ನೋಟಿಸ್ ಅಂಟಿಸಿದ್ದಾರೆ. ಹೀಗಾಗಿ ಇರೋದಕ್ಕೆ ದಿಕ್ಕಿಲ್ಲದೆ ಇಡೀ ಕುಟುಂಬ ಬೀದಿಗೆ ಬಿದ್ದಿದೆ.
RBI direction ಇದೆ, ರಾಜ್ಯ ಸರ್ಕಾರ ಕೂಡ ಡೈರೆಕ್ಷನ್ ಮಾಡಿದ್ದಾರೆ. ಯಾವುದೇ ಮೈಕ್ರೋ ಫೈನಾನ್ಸಿಯಲ್ಗಳು ರೈತರಿಗೆ ಯಾರು ಸಾಲಗಾರರು ಇದ್ದಾರೆ, ಸಾಲ ತಗೊಂಡಿದ್ದಾರೆ, ಅವ್ರಿಗೆ ಯಾವುದೇ ಕಿರುಕುಳ ಆಗಲಿ ತೊಂದರೆ ಕೊಡಬಾರ್ದು ಅಂತ ಆದೇಶ ಇದ್ದರೂ ಕೂಡ ಈ ಇಕ್ವೇಟ್ ಫೈನಾನ್ಸಿಯಲ್ ಅಂತ ಏನಿದೆ ಮೈಕ್ರೋ, ಇವರು ತುಂಬ ತೊಂದರೆ ಕೊಟ್ಟು ಅವರು ಸೂಸೈಡ್ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ. ಇದು ಏನು ಇವತ್ತು ನಿನ್ನೆ ಸೀಜ್ ಮಾಡಿದ್ದಾರೆ, ಸೀಜ್ ಮಾಡಿರೋರು ಮತ್ತು ಅಲ್ಲಿ ಯಾರ್ಯಾರು ಬಂದಿದ್ರು ಪೊಲೀಸು, ಅವ್ರ ಮೇಲೆಲ್ಲ ಕ್ರಮ ತಕ್ಕಬೇಕು ಅಂತ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ.
ಒಟ್ನಲ್ಲಿ ಸರ್ಕಾರ ಏನೇ ಆದೇಶ ಮಾಡಿದ್ರು ಕೂಡ, ಏನೇ ಕಾನೂನು ತಂದ್ರೂ ಫಿನಾನ್ಸ್ನವರ ಆರ್ಭಟ ನಿಲ್ತಾ ಇಲ್ಲ. ಬೀದಿಗೆ ಬಿದ್ದಂತ ಕುಟುಂಬ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಹೀಗಾಗಿ ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ KS, News 18, Mysuru.